ಮೇಡಮ್, ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೀರಾ. ಸೊ ಫಸ್ಟ್ ಟೈಮ್ ಕಾಣಿಸ್ಕೊಂಡಿರೋ bigg boss ಹೊರಗೆ ಬಂದು ಈ ತರ ಪಬ್ಲಿಕ್ ಅಲ್ಲಿ, ಸೊ ಇಷ್ಟು ಖುಷಿ ಇದೆ ಮೇಡಮ್?
ಹೌದು ಹೌದು ಹೌದು. ತುಂಬ ಖುಷಿ ಇದೆ. ಅಂದರೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ತುಂಬ ಅಂದ್ಕೋತಾ ಇದ್ದೆ, ಬಟ್ ಆಗಿರಲಿಲ್ಲ because finale ಇತ್ತು, ಅದಾದಮೇಲೆ ತುಂಬ ಏನೇನೋ ಈವೆಂಟ್ಸ್ ಇತ್ತು. ಸೊ ಫ್ಯಾಮಿಲಿ ಜೊತೆ ಆ್ಯಂಡ್ ಫ್ರೆಂಡ್ಸ್ ಜೊತೆ ಬಂದಿದ್ದೀನಿ. ತುಂಬ ಖುಷಿ ಆಯಿತು. ಆ ಚಾಮುಂಡೇಶ್ವರಿ ದರ್ಶನ ಸಿಕ್ಕಾಪಟ್ಟೆ ಚೆನ್ನಾಗಾಯಿತು. ಆ್ಯಂಡ್ ಆಲ್ಸೋ ಜನದ ಪ್ರೀತಿ ಈ ರೇಂಜಿಗಿದೆ ಅಂತ ಗೊತ್ತಿರಲಿಲ್ಲ. ಎಲ್ಲರೂ ಹೇಳೋರು, ಅಂದರೆ ತುಂಬ ಫಾಲೋ ಮಾಡಿದ್ವಿ bigg boss ಅಂತ, ಬಟ್ ಇಷ್ಟೊಂದು ಇಷ್ಟಪಟ್ಟಿದ್ದಾರೆ ಅಂತ ಗೊತ್ತಿರಲಿಲ್ಲ. ಸೊ ಆ ಒಂದು ಹೈಯಲ್ಲಿದ್ದೀನಿ ನಾನು ಇವಾಗ ಸದ್ಯಕ್ಕೆ.
ಮೇ ಬಿ ದೇವಸ್ಥಾನ ಮುಂದೆನೇ ಇಳ್ಬೇಕು ಅನ್ಕೊಂಡ್ರೆ, ಬಟ್ ಜನ ಬಿಡ್ಲಿಲ್ಲ, ಅಷ್ಟು ಕ್ರೌಡ್ ಆಯ್ತು. ಅಲ್ಲೇ ಇಳ್ಕೊಂಡು ಒಳಗಡೆ ಹೋದ್ರೆ ಆ ಒಂದು ಪ್ರೀತಿನ, ಆ ಎಂಜಾಯ್ಮೆಂಟ್ ಎಷ್ಟು ಎಂಜಾಯ್ ಮಾಡ್ತಾರೆ.
ಹೌದು, ಯಾ, ಅಫ್ಕೋರ್ಸ್ ಯಾವಾಗಲೂ we are grateful. ಅಂದರೆ ನಾವು ಶೋ ಒಪ್ಕೋಬೇಕಾದ್ರೆ ಅಥವಾ ಒಳಗಡೆ ಆಟ ಆಡ್ಬೇಕಾದ್ರೆ ನಮ್ಗೆ ಗೊತ್ತಿರಲಿಲ್ಲ ಜನ ಇಷ್ಟೊಂದು ಇಷ್ಟಪಡ್ತಾರೆ, ಇಷ್ಟೊಂದು ನೋಡ್ತಾ ಇದ್ದಾರೆ ಅಂತ ನಮ್ಗೆ ಗೊತ್ತೇ ಇರಲಿಲ್ಲ. ಹೊರಗಡೆ ಬಂದಾಗ ಅವ್ರು ನಮ್ಮ ಜೊತೆ ಮಾತಾಡಿದಾಗ, ಪ್ರತಿಯೊಂದು ಡೀಟೇಲ್ನು ಹೇಳಿದಾಗ ಎಷ್ಟು ಖುಷಿ ಆಗುತ್ತೆ ಅಂದರೆ, ಒಂದು ಪಾತ್ರ ಆಗಿ ಮೆಚ್ಕೊಂಡಿದ್ದವರು ಈಗ ನಮ್ಮನ್ನ ನಾವು ನಮ್ಮ ವ್ಯಕ್ತಿತ್ವ ನೋಡಿ Namratha ಹೀಗೆ, ನಮ್ಮ ಹಾಗೆ, ನಮ್ಮ ಅಂತ ಮನೆ ಮಗಳ ಥರ ಕರೀತಾರಲ್ಲ, ಅದು ತುಂಬ ಖುಷಿ ಆಗ್ತದೆ. ನಾವು I am so grateful. ಅಂದರೆ ಆ ದೇವರ ಆಶೀರ್ವಾದ ಅನ್ಸುತ್ತೆ.
ಕೊನೆಯದಾಗಿ, ಸೊ ಅಣ್ಣ ಅಂತ ತುಂಬಾ ಪ್ರೀತಿ ತೋರಿಸ್ತಾರೆ. ವಿನಯ್ ಅವರ ಜೊತೆಲಿ ಬಂದಿದ್ದಾರೆ, ಫ್ಯಾಮಿಲಿ ಜೊತೆ ನೀವು ಎಲ್ಲ ಒಟ್ಟಿಗೆ ಬಂದಿದ್ದಾರೆ, Rakshak ಅವ್ರು ಬಂದಿದ್ದಾರೆ.
ಯಾ,
ಸೊ ಎಲ್ಲರೂ ಒಂದು ಕೂಡ್ಕೊಂಡಿರೋದು ಒಂಥರ ಹಬ್ಬದ ವಾತಾವರಣ ಅಂತಾನೆ ಹೇಳ್ಬೋದು ಇವತ್ತು ಚಾಮುಂಡಿ ಬೆಟ್ಟದಲ್ಲಿ.
ಹೌದು ಹೌದು ನಾವು ಒಳಗಡೆ ಇದ್ದಾಗಲೇ ಇದು ಆ್ಯಕ್ಚುಲಿ Rakshak ಪ್ಲಾನ್ ಇದು. ಸೊ ಅವ್ನು ನನ್ನ ತಮ್ಮ ಆ್ಯಂಡ್ ನನ್ನ ಅಣ್ಣ ಅಂದರೆ it is Vinay. So ಎಲ್ಲರೂ ಫ್ಯಾಮಿಲಿ ಸೇರ್ಕೊಂಡು ಬಂದಿದ್ದೀವಿ. ಸೊ ಒಳಗಡೆ ಅಷ್ಟೇ ಅಲ್ಲ, ನಾವು ಕ್ಯಾಮ್ರಾಗೋಸ್ಕರ ಯಾವುದನ್ನು ಫೇಕ್ ಮಾಡಲಿಲ್ಲ. ಹೊರಗಡೆ ಕೂಡ ನಮ್ಮ ಬಾಂಡಿಂಗ್ ಇಷ್ಟೇ ಚೆನ್ನಾಗಿರುತ್ತೆ. ಆ್ಯಂಡ್ ಅಫ್ಕೋರ್ಸ್ ಇನ್ನೂ ತುಂಬ ಟ್ರಾವೆಲ್ ಮಾಡೋದಿದೆ, ತುಂಬ ದೇವಸ್ಥಾನಗಳಿಗೆ ವಿಸಿಟ್ ಹಾಕೋದಿದೆ, ಆ್ಯಂಡ್ ಇನ್ನೂ ತುಂಬ ಜನನ ಮೀಟ್ ಮಾಡೋದಿದೆ. ಸೊ ಎಲ್ಲ ಒಟ್ಟಿಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ.
Thank you ma'am, all the best.
Thank you so much, thanks a lot. Yeah.